ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ sai ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಇಷ್ಟು ದಿನಗಳಿಂದ ನೀವು ಏನೇನೆಲ್ಲ ಸವಾಲುಗಳನ್ನು ನೀವು ಅನುಭವಿಸಿದ್ದೀರಿ, ಫೇಸ್ ಮಾಡಿದ್ದೀರಲ್ಲ, ಇನ್ನಾದರೂ ಅದರಿಂದ ಹೊರಗೆ ಬರೋದಕ್ಕೆ ಆಗುತ್ತಾ, ನಾನು ಅದರಿಂದ ಹೊರಗೆ ಬಂದು ಜೀವನದಲ್ಲಿ ಗೆಲ್ತೀನಾ ಅಂತೇಳಿ ನಿಮ್ಮ ಪ್ರಶ್ನೆ ಆಗಿದ್ದರೆ ಅದಕ್ಕೆ ಬಾಬಾರವರ ಉತ್ತರ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಕೆಲವರು ಚಾಲೆಂಜ್ ಅಂತ ಅಂದ ತಕ್ಷಣ ತುಂಬಾ ಜನ ನೆಗೆಟಿವ್ ಆಗಿ ಥಿಂಕ್ ಮಾಡಿರ್ತೀರಲ್ವ, ಏನೇನು ಬರುತ್ತೋ ಏನೋ ಅಪ್ಪ, ಯಾರ ಜೊತೆ ಏನು ಕಾಂಪೀಟ್ ಮಾಡಬೇಕು ಅನ್ನೋದೇ ಥಿಂಕಿಂಗ್ ಬಂದಿರುತ್ತೆ ನಿಮಗೆ. ಆದರೆ ಚಾಲೆಂಜ್ ಕಾರ್ಡ್ ಬಂದ್ಬಿಟ್ಟು ಅದು ಪಾಸಿಟಿವ್ನು ಸೂಚನೆ ಕೊಡುತ್ತೆ ಸ್ನೇಹಿತರೆ. ಅದು ನಾವು ಹೇಗೆ ಅರ್ಥ ಮಾಡ್ಕೋತೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ನಿಮಗೆ ಚಾಲೆಂಜ್ ಅಂತಂದರೆ ಏನು ಬರ್ತಿದೆ ನಿಮ್ಮ ಜೀವನದಲ್ಲಿ ಅಂತಂದರೆ, ಚಾಲೆಂಜ್ ಅನ್ನೋದು ನಕಾರಾತ್ಮಕ ಮಾತ್ರವಲ್ಲ, ಕೆಲವೊಮ್ಮೆ ಅದು ಬೆಳವಣಿಗೆಯ ಹಂತ ಅಂತಲೇ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಚಾಲೆಂಜಸ್ಗಳು ಬರ್ತವೆ. ಯಾವ ರೀತಿಯಾಗಿ ನಿನ್ನ ಕೈನಲ್ಲಿ ಆಗುತ್ತಾ, ಮಾಡ್ತೀಯಾ, ಇವ್ರ ಕೈನಲ್ಲೆಲ್ಲ ಆಗುತ್ತೆ ಅಷ್ಟೇ ಅಂತೆಲ್ಲ ಜನರು ಮಾತಾಡ್ತಿರ್ತಾರಲ್ಲ, ಅವಾಗ ನಾವೇನು ಮಾಡ್ತೀವಿ, ಅದನ್ನು ಪಾಸಿಟಿವ್ ಆಗಿ ತಗೋತೀವಿ. ಮೋಟಿವ್ ಆಗಿ ತಗೊಂಡು ನಮ್ಮ ಜೀವನನ ನಾವು ಬದಲಾಯಿಸ್ಕೊಳೋದ್ರತ್ತ ಸಾಕ್ತೀವಿ. ಇಲ್ಲಿ ಅದನ್ನೇ ಸೂಚಿಸ್ತಿದೆ, ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಹಂತಕ್ಕೆ ತಲುಪುತ್ತಿದ್ದೀರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ವ್ಯಕ್ತಿಯ ಶಕ್ತಿ ಯಾವ ಕಡೆ ಪರೀಕ್ಷೆಗೆ ಒಳಗಾಗುತ್ತದೆ ಎಂಬುದನ್ನು ತೋರಿಸುತ್ತದೆ. ಹೌದು, ನೀವು ಈಗ ಏನು ನೀವು ಫೇಸ್ ಮಾಡ್ತಿದ್ದೀರಲ್ಲ, ಅದು ನಿಮಗೆ ಯಾವ ದಿಕ್ಕಿನ ಕಡೆ ಹೋಗಬೇಕು, ನಾನು ಏನು ಮಾಡಿದ್ರೆ ಉದ್ಧಾರ ಆಗ್ತೀನಿ, ನಾನು ಏನು ಮಾಡಿದ್ರೆ ನನಗೆ ಈ ಕೆಲಸ ಕೈ ಹಿಡಿಯುತ್ತೆ, ಈ ಒಂದು ವಿದ್ಯೆ ಏನು ಮಾಡಿದ್ರೆ ತಲೆಗೆ ಹತ್ತುತ್ತೆ, ಯಾರ ಜೊತೆ ನಾನು ಹೇಗೆ ಬಿಹೇವ್ ಮಾಡಿದರೆ ಸಂಬಂಧಗಳನ್ನು ಉಳಿಸ್ಕೋಬಹುದು ಅನ್ನೋದನ್ನು ಈ ಒಂದು ಚಾಲೆಂಜ್ ಮೂಲಕ ನೀವು ತಿಳ್ಕೊತೀರಾ, ಸವಾಲಿನ ಮೂಲಕ ನೀವು ಅರ್ಥ ಮಾಡ್ಕೋತೀರಾ. ನೀವು ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ಈ ಎಲ್ಲ ವಿಷಯಗಳಲ್ಲೂ ನೀವು ಸಕ್ಸಸ್ನ ನೀವು ಕಾಣ್ತೀರಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಆರ್ಥಿಕ ಕಷ್ಟ, ಬೆಂಬಲದ ಕೊರತೆ ಇದೆ. ಅದನ್ನು ಹೇಗೆ ನಾವು ಇದರಿಂದ ಹೊರಗೆ ಬರೋದು, ಸಾಕಾಗಿ ಹೋಗ್ಬಿಟ್ಟಿದೆ, ಇನ್ನಾದರೂ ನನಗೆ ಇದರಿಂದ ಹೊರಗೆ ಬರ್ತೀನ, ಸಕ್ಸಸ್ ಅನ್ನೋದು ಸಿಗುತ್ತಾ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಅದಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇಷ್ಟು ದಿನ ಸಾಕಷ್ಟು ಕಷ್ಟಪಟ್ಬಿಟ್ಟಿದ್ದೀರಾ ಹಣಕ್ಕೋಸ್ಕರ. ಒಂದು ಮಾತನ್ನ ಮರೆಯೋದಕ್ಕೆ ಹೋಗ್ಬೇಡಿ. ಶ್ರೀಮಂತರು ಯಾಕೆ ಶ್ರೀಮಂತರಾಗಿರ್ತಾರೆ, ಬಡವರು ಯಾಕೆ ಬಡವರಾಗಿರ್ತಾರೆ ಅಂತಂದ್ರೆ ಯೋಚನೆ ರೀತಿ. ಅವರು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಕರೆಕ್ಟಾಗಿರ್ತಕ್ಕಂಥ ಜಾಗದಲ್ಲಿ ದುಡ್ಡನ್ನು ದುಡಿಸ್ತಾರೆ. ಅವರು ಕೂತ್ಕೊಂಡು ತಿಂತಿದ್ರು ಇನ್ನೊಂದು ಕಡೆ ಅವ್ರ ದುಡ್ಡು ದುಡಿತಾ ಇರುತ್ತೆ. ನೋಡಿದ್ರೆ ಇವನ್ಗೇನಪ್ಪ ಕೆಲಸನೇ ಇಲ್ಲ, ಆರಾಮಾಗಿ ಕುಂತಿರ್ತಾನೆ, ಅಲ್ಲಿ ಯಾರೋ ಕೆಲಸ ಮಾಡ್ತಾರೆ, ದುಡಿತಾರೆ. ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಬೇಕು. ನಿಮ್ಮ ವಿತ್ತೀಯ ಬುದ್ಧಿನ ನೀವು ಬೆಳೆಸ್ಕೊಂಡು ನೀವು ಹಣದ ವಿಷಯವಾಗಿ ಎಲ್ಲ ರೀತಿಯಿಂದ ನೀವು ಪ್ರಯತ್ನ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಹಣದ ಸಮಸ್ಯೆ ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಚಾಲೆಂಜಸ್ಸು ಹೊರ್ಗಡೆ ಇರಲ್ಲ, ಮನಸ್ಸು ಒಳಗಡೆ ಇರುತ್ತೆ. ಹೆಂಗೆ ಅಂತಂದರೆ, ನಾನು ಸರಿಯಾಗಿ ಯೋಚನೆ ಮಾಡ್ತಿದ್ದೀನಾ, ನಾನು ಸರಿಯಾಗಿದ್ದೀನಾ ಅನ್ನೋದು ಸೆಲ್ಫ್ ಡೌಟ್ ಇರುತ್ತೆ. ನಮ್ಮನ್ನು ಕುಗ್ಗಿಸ್ತಕ್ಕಂಥ ಜನರುಗಳು ನಮ್ಮ ಸರೌಂಡಿಂಗ್ ಇದ್ದಾರೆ. ಅಂಥವ್ರನ್ನ ಮಾತು ಕೇಳಿ ನಮ್ಮನ್ನು ನಾವು ಡೌಟ್ ಪಟ್ಕೊಂಡು ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಿದ್ವಿ. ಕರೆಕ್ಟಾಗಿ ಆ್ಯಕ್ಷನ್ಸ್ನ ತಗೋತಿಲ್ಲ. ನಾವು ಕರೆಕ್ಟಾಗಿದ್ದೀವೋ ಇಲ್ವೋ ಅನ್ನೋದು ನಮಗೇನೆ ತಿಳಿದೇ ಇರೋ ಮಟ್ಟಿಗೆ ನಾವು ಬೇರೆಯವರ ಮಾತನ್ನು ಯೋಚನೆ ಮಾಡ್ತಿದ್ದೀವಿ. ಈ ಒಂದು ಭಾವನೆನ ಬಿಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ.
ಏನು ಅಂತಂದರೆ, ಹಳೆಯ ಅಸ್ತಿತ್ವ ನಿಮ್ದು ಏನಿದೆಯಲ್ಲ ಅದನ್ನು ಬಿಟ್ಟು ಹೊಸ ಅಸ್ತಿತ್ವದ ಹತ್ರ ನೀವು ಸಾಗೋದಾದರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಈಗ ಚಾಲೆಂಜ್, ನೀವೇನು ಮಾಡ್ತಿದ್ದೀರಾ? ನೀವು ಕುತ್ಕೊಂಡು ಯೋಚನೆ ಮಾಡಿರಿ, ನಾನು ನಾನಾಗಿದ್ದೀನಾ ಇಲ್ವಾ, ನಾನು ಏಕೆ ಅವ್ರ ಮಾತನ್ನ ಪಾಲಿಸ್ಬೇಕು? ಉದಾಹರಣೆಗೆ ಹೇಳೋದಾದರೆ, ನೀವು ಮೊದಲು ಗುಂಡು ಗುಂಡಕ್ಕೆ ನೋಡೋಕೆ ತುಂಬ ಚೆನ್ನಾಗಿರ್ತೀರ, ಯಾರೋ ಬಂದ್ಬಿಟ್ಟು ಏನಂತಾರೆ, ಏ ಎಷ್ಟು ಚೆನ್ನಾಗಿದ್ದಾಳೆ ನೋಡು ತಿನ್ಕೊಂಡು ಉಣ್ಕೊಂಡು ಅಂತೇಳಿ ನಿಮಗೆ ದೃಷ್ಟಿ ಬಿಟ್ಟು ಹೋಗ್ಬಿಡ್ತಾರೆ. ಆಮೇಲಿಂದ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಸಣ್ಣ ಆಗ್ತಾ ಬಂದ್ಬಿಡ್ತೀರ. ಅದನ್ನು ಹೆಂಗೆ ಬಿಲೀಫ್ ಮಾಡ್ತೀರಾ ಅಂದರೆ, ಅವ್ರು ಹೇಳಿದ್ದಕ್ಕೆ ಆಗ ಆಗ್ಬಿಡ್ತು ಅಂತೇಳಿ. ನಿಮಗೆ ಯಾರು ಅದನ್ನು ಬಿಲೀಫ್ ಮಾಡಂದಿದ್ದು? ನೀವು ನಿಮಗೇನು ಒಳ್ಳೇದಿರುತ್ತೋ ಅದನ್ನು ಮಾತ್ರ ಬಿಲೀಫ್ ಮಾಡಿರಿ. ಬೇರೆಯವ್ರನ್ನ ನೀವು ಮೆಚ್ಚೋದಕ್ಕೆ ಹೋದರೆ ಕಷ್ಟ ಆಗುತ್ತೆ ಜೀವನ. ನಿಮ್ಮನ್ನು ನೀವು ಮೆಚ್ಚಿಸ್ಕೊಳ್ರಿ. ಅದು ಕೆಲಸದ ವಿಷಯಕ್ಕೆ ಆಗಿರಲಿ, ಹಣಕಾಸಿನ ವಿಷಯಕ್ಕೆ ಆಗಿರಲಿ, ಮಕ್ಕಳ ವಿಷಯಕ್ಕೆ ಆಗಿರಲಿ, ಯಾವುದೇ ವಿಷಯಕ್ಕಾಗಿದ್ರೂ ಸರಿ, ನೀವು ನಿಮ್ಮನ್ನು ಮೆಚ್ಚಿಸ್ಕೊಳ್ರಿ, ನಿಮಗೆ ನೀವು ಕರೆಕ್ಟಾಗಿರ್ರಿ ಇಲ್ಲಿ ಅಂತ ಹೇಳ್ತಿದ್ದಾರೆ. ನಿಮ್ಮನ್ನು ನೀವು ಬದಲಾಯಿಸ್ಕೊಳ್ರಿ, ನಿಮ್ಮ ಸೆಲ್ಫ್ ಲವ್ನ ನೀವು ಮಾಡ್ಕೊಳ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದರಿಂದ ನಿಮ್ಮ ಜೀವನ ಸುಧಾರಿಸುತ್ತೆ ಅಂತ ಹೇಳ್ತಿದ್ದಾರೆ. ಕೆರಿಯರ್ ಅಂದರೆ ಓದಿನಲ್ಲಿ ಕಾಂಪಿಟೇಷನ್ಸ್ ಅಥವಾ ವಿಳಂಬ ಜಾಸ್ತಿ ಆಗ್ತಿದೆ, ಏನು ಮಾಡೋದು ಅಂತೇಳಿ ಯೋಚನೆ ಮಾಡ್ತಿದ್ದೀರಾ. ಯೋಚನೆ ಮಾಡೋದಕ್ಕೆ ಹೋಗಬೇಡಿ ಅಂತಲೇ ಹೇಳ್ತಿರೋದಿಲ್ಲಿ. ಆ್ಯಕ್ಷನ್ ಟೇಕರ್ ಆಗ್ರಿ. ನಾನು ಏನು ಪಟ್ಟನಂಗಿರಬೇಕು, ಕ್ವಿಕ್ಕಾಗಿರಬೇಕು, ನಾನು ಇದನ್ನು ಮಾಡ್ತಿದ್ದೀನಿ, ಇದು ತಪ್ಪು, ನಾನು ಲೇಜಿ ಆಗಿದ್ದೀನಿ, ಅವ್ರಿಗಿಂತ ಚೆನ್ನಾಗಿ ಓದಬೇಕು ಅನ್ನೋದು ಗೊತ್ತಿದೆ, ಅದಕ್ಕೆ ನೀವೇನೇ ಆ್ಯಕ್ಷನ್ಸ್ನ ಯಾಕೆ ತೊಗೊತಿಲ್ಲ? ಆ್ಯಕ್ಷನ್ ಟೇಕರ್ ಆಗ್ರಿ, ಕಂಪ್ಯಾರಿಸನ್ ಬಿಟ್ಬಿಡಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಇದನ್ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಏನು ಬೇಕೋ ಅದು ನಾನು ಕೊಡ್ತೀನಿ, ನೀವು ಕೇಳ್ತಿರೋದೆಲ್ಲ ನನಗೆ ತಿಳಿದಿದೆ. ಒಳ್ಳೆ ಗುರು ಬೇಕು ಅಂದ್ರಿ, ದುಡ್ಡು ಬೇಕು ಅಂತಂದ್ರಿ, ಸಪೋರ್ಟ್ ಬೇಕು ಅಂತಂದ್ರೆ ಎಲ್ಲದಕ್ಕೂ ನಾನು ಕೊಡೋದಕ್ಕೆ ರೆಡಿ ಇದ್ದೀನಿ. ನೀವು ಕರೆಕ್ಟ್ ಆ್ಯಕ್ಷನ್ ಟೇಕರ್ ಆಗ್ರಿ, ಜಾಡ್ಯತನ ಆಲಸ್ಯದಿಂದ ಹೊರಗೆ ಬಂದು ಪ್ರಯತ್ನ ಮಾಡಿರಿ, ಖಂಡಿತವಾಗ್ಲೂ ನಿಮ್ಮ ಕೆರಿಯರ್ ಸಕ್ಸಸ್ಫುಲ್ ಆಗುತ್ತೆ, ನೀವು ಅಂದ್ಕೊಂಡಂಗೆ ನಿಮ್ಮ ಆಸೆ ಈಡೇರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರು ತುಮ್ ಸುಮ್ಮನೆ ಸುಮ್ಮನೆ ಭಯ ಪಡ್ತಿದ್ದೀರಾ, ಇನ್ನು ಕೆಲವರು ಆತಂಕ ಪಡ್ತಿದ್ದೀರಾ, ಆತ್ಮವಿಶ್ವಾಸದ ಕೊರತೆನೂ ಕಾಣ್ತಿದೆ. ಏನು ಕಷ್ಟ ಬಂದ ತಕ್ಷಣ ಏನಕ್ಕೆ ಕುಗ್ತೀರಾ? ಇನ್ನು ಕೆಲವರಿಗೆ ಸರೌಂಡಿಂಗ್ನಲ್ಲಿ ನೆಗೆಟಿವ್ ಜನರು ಜಾ ಜಾಸ್ತಿ ಇದ್ದಾರೆ, ಅವ್ರ ಮಾತನ್ನ ಕೇಳಿ ನನಗೆ ಸಾಕಾಗೋಗಿದೆ, ಹೇಗೆ ಅವ್ರ ಮಾತಿಂದ ಹೊರಗೆ ಬರೋದು ಹೇಳ್ತಾರೆ. ದುಟ್ ದುಷ್ಟರನ್ನು ಕಂಡ್ರೆ ದೂರ ಇರಬೇಕು ಅಂತ ಹೇಳ್ತಾರೆ. ಈಗ ಇವ್ರನ್ನ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ನೀವು ಸಿಕ್ಕಿ ಹಾಕೊಂಡ್ಬಿಟ್ಟಿರ್ತೀರ. ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ತುಂಬ ಚೆನ್ನಾಗಿದೆ ನೋಡ್ರಿ. ಭಕ್ತ ಪ್ರಹ್ಲಾದ ಇದ್ದಿದ್ದು ಸುತ್ತಲೂ ದೇವ್ರ ವಿರೋಧಿ. ಭಕ್ತ ಪ್ರಹ್ಲಾದರು ಒಬ್ಬರೇ ಮಾತ್ರ ನಾರಾಯಣನ ಆರಾಧನೆ ಮಾಡ್ತಿದ್ರು. ಯಾಕೆ? ಅವ್ರಿಗೆ ಗೊತ್ತಿತ್ತು ನಾರಾಯಣ ಎಲ್ಲರಿಗಿಂತ ದೊಡ್ಡವನು, ನಾರಾಯಣ ಒಬ್ಬ ನನ್ನ ಜೊತೆಗಿದ್ರೆ ನಾನು ಇವರೆಲ್ಲರೂ ಗೆಲ್ಲಬಹುದು, ಯಾರು ಏನು ಮಾಡ್ಕೊಳೋದಕ್ಕಾಗೋದಿಲ್ಲ ಅಂತೇಳಿ. ಅವ್ರು ಎಷ್ಟು ನಂಬಿದ್ರು ಅಂದರೆ, ಪ್ರಪಾದದಿಂದ ಬಿದ್ರೂ ನನಗೆ ಬಂದು ನಾರಾಯಣ ಕಾಪಾಡ್ತಾನೆ ಅನ್ನೋ ವಿಶ್ವಾಸ ಇತ್ತು. ಹಾವಿನ ಕೈನಲ್ಲಿ ಕಚ್ಚಿದ್ರು ನಾರಾಯಣ ಯಾವ ರೂಪದಲ್ಲಾದ್ರೂ ಬಂದು ಕಾಪಾಡ್ತಾರೆ ಅನ್ನೋದು ಗೊತ್ತಿತ್ತು. ಸುತ್ತಲೂ ಹೆತ್ತ ತಾಯಿನೂ ಸಹಿತ ಅಪ್ಪನ ಮಾತು ಕೇಳೋ ಅನ್ನೋರ ಆಗಿದ್ರು. ಗುರುಗಳು ಸ್ಕೂಲಿಗೆ ಹೋದ್ರೆ ಅವರು ಬ್ಯಾಕ್ಗ್ರೌಂಡಲ್ಲಿ ಇದ್ದವರೆಲ್ಲ ಅಪ್ಪನೇ ದೇವರು ಅಂತ ಅನ್ನೋರಾಗಿದ್ರು. ಅಷ್ಟು ಜನರು ನೆಗೆಟಿವ್ ಸುತ್ತಲೂ ಇದ್ರೂನು ನಾರಾಯಣನ ನಂಬಿಕೆ ಇಟ್ಕೊಂಡು ಯಾವಾಗಲೂ ಪಾಸಿಟಿವ್ ಆಗಿದ್ದಿದ್ದು ಯಾರು? ಪ್ರಹ್ಲಾದರು. ಅದು ಹೇಗೆ ಸಾಧ್ಯ? ನಾವು ನಂಬಿರೋ ದೇವರು ನಮಗಿಂತ ಪವರ್ಫುಲ್ಲು, ಕೆಟ್ಟ ಜನರಿಗಿಂತ ಪವರ್ಫುಲ್ ಅಂತ ನಾವು ನಂಬಿದಾಗ, ಶರಣಾದಾಗ, ನಮ್ಮ ಸುತ್ತಮುತ್ತಲು ಎಷ್ಟೇ ನೆಗೆಟಿವಿಟಿ ಇರ್ತಕ್ಕಂಥ ಜನರು ಇದ್ರೂನು, ಕೆಟ್ಟ ಜನರು ಇದ್ರೂ ನಾವು ಪ್ರಹ್ಲಾದನ್ ಥರ ನಾವು ನಂಬಿರೋ ದೇವರು ನಮ್ಮನ್ನ ಕಾಪಾಡ್ತಾ ಹೋಗ್ತಾರೆ. ಈ ಥರ ಬಿಲೀಫ್ನ ನೀವು ಇಟ್ಕೊಂಡು ಪ್ರಯತ್ನ ಮಾಡಿ ನೋಡಿ, ಖಂಡಿತವಾಗ್ಲೂ ಸುತ್ತಲೂ ಎಷ್ಟೇ ಕೆಟ್ಟೋರಿದ್ರು, ಎಷ್ಟೇ ನಮ್ಮನ್ನ ಕುಗ್ಸೋ ಜನರಿದ್ರು ನಾವು ಬೆಳೆದೇ ಬೆಳಿತೀವಿ. ನಿಮ್ಗೇನೇ ಆತ್ಮವಿಶ್ವಾಸದ ಕೊರತೆ ಇದೆ, ಭಯ ಇದೆ, ನಿರ್ಧಾರನ ಮಾಡೋದಕ್ಕೆ ಕರೆಕ್ಟಾಗಿ ನಿಮಗೆ ತೊಗೊಳೋಕೆ ಡಿಸಿಷನ್ ಆಗ್ತಿಲ್ಲ ಅಂತಂದರೆ ಆದಷ್ಟು ಮೆಡಿಟೇಷನ್ಸ್ನ ಮಾಡಿರಿ. ಮೆಡಿಟೇಷನ್ ಮಾಡಿದ್ರೇ ನಿಮಗೆ ಮನಸ್ಸು ಸ್ಥಿಮಿತಕ್ಕೆ ಬರುತ್ತೆ, ಕಂಟ್ರೋಲಿಗೆ ಬರುತ್ತೆ. ಆಮೇಲೆ ನಿಮಗೆ ಮೆಡಿಟೇಷನಲ್ಲಿ ನೀವು ಹೆಂಗೆ ಶಾಂತ ನಿಮ್ಮ ಮನಸ್ಸು ತಿಳಿ ಆಗ್ತಾ ಆಗ್ತಾ ಹೋಗುತ್ತೋ ಆವಾಗ ನಿಮ್ಮಲ್ಲಿ ಒಳ್ಳೊಳ್ಳೆ ವಿಚಾರಗಳು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ನಿಮ್ಮಲ್ಲಿ ಬದಲಾವಣೆ ಖಂಡಿತ ಬರುತ್ತೆ. ನಿಮ್ಮ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಕ್ಲಾರಿಟಿ ಸಿಗುತ್ತೆ, ನಿಮ್ಮೆಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಗೊಂದಲದಲ್ಲಿದ್ದೀರಾ, ಸುಳ್ಳು ಸುಳ್ಳು ಮಾತುಗಳನ್ನು ನಂಬ್ತಿದ್ದೀರಾ, ಸತ್ಯ ಯಾವುದು ಅನ್ನೋದನ್ನು ರೆಕಗ್ನೈಸ್ ಮಾಡೋಕ್ಕಾಗ್ತಿಲ್ಲ, ಸುಮ್ಮನೆ ಸುಮ್ಮನೆ ಮೋಸ ಹೋಗ್ತಿದ್ದೀರಾ, ಕೆಲವು ಗೊತ್ತಿದ್ದೂ ಮೋಸ ಹೋಗಿದ್ದೀರಾ, ಇನ್ನು ಕೆಲವರು ಗೊತ್ತಿಲ್ಲದೇನೂ ಮೋಸ ಹೋಗಿದ್ದೀರಾ. ಅಂಥವ್ರಿಗೆ ಏನು ಹೇಳ್ತಿದ್ದಾರೆ ಅಂತಂದರೆ, ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡು ಅಂತ ಹೇಳ್ತಿದ್ದಾರೆ. ಯಾವುದೇ ಡಿಸಿಷನ್ನ ನೀವು ಮಾಡ್ತಿದ್ದಾಗ, ಒಬ್ಬ ವ್ಯಕ್ತಿ ವಿಷಯವಾಗಿರಲಿ, ಹಣದ ವಿಷಯವಾಗಿರಲಿ ಆಗಿರಲಿ, ಸಂಬಂಧ ವಿಷಯಗಳ ಯಾವುದೇ ಆಗಿರಲಿ, ಡಿಸಿಷನ್ನ ಕರೆಕ್ಟಾಗಿ ಮಾಡಿರಿ. ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನೀವು ಡಿಸಿಷನ್ನ ತೊಗೊಳೋದು ಒಳ್ಳೆಯದು. ಇದರಿಂದನೇ ನಿಮಗೆ ಮೋಸ ಹೋಗಿದ್ದೀರೋ ಅಥವಾ ಯಾರು ಸುಳ್ಳು ಹೇಳ್ತಿದ್ದಾರೆ ಅನ್ನೋದೆಲ್ಲ ನಿಮಗೆ ಗೊತ್ತಿದೆ. ಅದನ್ನು ನೀವು ಕುತ್ಕೊಂಡು ಅವ್ರಿಗೆ ನೇರವಾಗಿ ಮಾತಾಡೋದಕ್ಕಾದರೆ ಮಾತಾಡ್ರಿ, ಇಲ್ಲ ಅಂದರೆ ಅವ್ರನ್ನ ಇಗ್ನೋರ್ ಮಾಡಿ ನಿಮ್ಮ ಲೈಫ್ ಹತ್ತ ನೀವು ಸಾಗ್ರಿ. ಅತಿಯಾಗಿ ತಲೆ ಕೆಡಿಸ್ಕೊಂಡು ಕುತ್ಕೊಂಡು ನನಗೆ ಮೋಸ ಮಾಡಿದ್ರು ಅಂತಂದರೆ ಇಲ್ಲಿ ಯಾವುದು ಬದಲಾಗೋದಿಲ್ಲ. ನಿಮ್ಮನ್ನ ನೀವು ಕಾಳಜಿ ಮಾಡ್ಕೊಳ್ಳಿ. ಈಗ ಸತ್ಯ ಏನು ಅನ್ನೋದೆಲ್ಲ ಗೊತ್ತಾಗಿದೆ, ಆ ಸತ್ಯನ ನೀವು ಎಕ್ಸೆಪ್ಟ್ ಮಾಡ್ಕೊಂಡು ನೀವು ಮೂವ್ ಆನ್ ಆದರೆ ನಿಮಗೆ ಒಳ್ಳೇದು ಅಂತ ಇಲ್ಲಿ ಹೇಳ್ತಿದ್ದಾರೆ. ಆದರೆ ನೀವು ಕೊರ್ಕೊಂಡು ಕುತ್ಕೊಂಡ್ರೆ ನಿಮ್ಮ ಪ್ರೀತಿ ಪಾತ್ರರು ಸಹಿತ ನಿಮ್ಮನ್ನು ನೋಡಿ ಕೊರಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಕೆಲವರ ವರ್ತನೆ ನಿಮಗೆ ತುಂಬಾನೇ ನೋವಾಗ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ನೀವು ಅವರನ್ನ ನೀವು ತುಂಬಾನೇ ಬದಲಾಯಿಸೋದಕ್ಕೆ ಪ್ರಯತ್ನ ಮಾಡಿದ್ದೀರಾ, ಅವರು ಬದಲಾಗಿಲ್ಲ ಅಂದಾಗ ನೀವು ಬದಲಾಗ್ರಿ. ನೀವು ಬದಲಾದರೆ ಖಂಡಿತವಾಗ್ಲೂ ಎಲ್ಲನೂ ಬದಲಾಗೇ ಆಗುತ್ತೆ. ಯಾಕೆ ಅಂತಂದರೆ ನಾವು ಎಷ್ಟು ತಗ್ಗಿ ಬಗ್ಗಿ ಹೋದಾಗ ನಮಗೆ ಅವ್ರ ಕಡೆಯಿಂದ ಏನೂ ಆದ್ಯತೆ ಪ್ರಿಫರೆನ್ಸ್ ಸಿಕ್ಕಿಲ್ಲ ಅಂದಾಗ ಇಗ್ನೋರ್ ಮಾಡೋದು ಒಳ್ಳೆಯದು. ಇಗ್ನೋರ್ ಮಾಡಿದಾಗ್ಲೇ ಎಲ್ಲನೂ ಸರಿ ಹೋಗೋದು ಕೆಲವೊಂದು ಸಂದರ್ಭದಲ್ಲಿ. ಅದನ್ನು ನೀವು ಮಾಡಿ ನೋಡಿ. ಈ ಒಂದು ಅಸ್ತ್ರ ಕೊಟ್ಟಿದ್ದಾರೆ ಬಾಬಾ ನಿಮಗೆ, ಇದನ್ನು ಕರೆಕ್ಟಾಗಿ ಬಳಸ್ಕೊಳ್ರಿ. ಬಳಸ್ಕೊಂಡು ಯಾರು ನಿಮಗೆ ನಿಮ್ಮ ಒಂದು ವ್ಯಾಲ್ಯೂನ ನೀವು ಹೆಚ್ಚಿಸ್ಕೊಳ್ರಿ. ಹೆಚ್ಚಿಸ್ಕೊಂಡಾಗ ಅವ್ರಾಗ ಅವರೇ ಬರ್ತಾರೆ. ಅವಾಗ ನೀವು ಹೇಳ್ರಿ, ನೀನು ಈಗ ಯಾಕೆ ಮಾಡಿದೆ ಅಂತ ಕೇಳಬಹುದು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವೊಂದು ಕಾಲಮಿತಿ ಇದೆ ಕೆಲವೊಂದು ಇದಕ್ಕೆ. ಉದಾಹರಣೆಗೆ ಹೇಳೋದಾದ್ರೆ, ಅಳವಡಿಸಿಕೊಂಡಿರುವ ಕೆಟ್ಟ ಅಭ್ಯಾಸ, ಅತಿಯಾದ ಅವಲಂಬನೆ, ಇವು ಏನಿದೆಯಲ್ಲ ಈ ಡಿಪೆಂಡೆನ್ಸಿ ಆಗಿರಲಿ, ದುರಭ್ಯಾಸಗಳನ್ನ ಬಿಡೋದು ಒಳ್ಳೇದು. ಈಗಲೇ ಬಿಟ್ಟರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ನೀವು ಇದನ್ನೇ ಮುಂದುವರಿಸ್ಕೊಂಡೋದ್ರೆ ಮುಂದೆ ಬಹಳನೇ ಹಾನಿ ಸಂಭವವಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದು ಹಣದ್ದೇ ಆಗಿರಲಿ, ಸಂಬಂಧಗಳಲ್ಲೇ ಆಗಿರಲಿ, ಬಿರುಕಾಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಈಗ ನೀವು ಕುಡ್ದಿದ್ದ ಮತ್ತಲ್ಲಿ ಹಣದ ಇದನ್ನ ನೀವು ಕರೆಕ್ಟಾಗಿ ಜವಾಬ್ದಾರಿ ತಗೊಂತಿಲ್ಲ, ಅದರಿಂದನೂ ನಿಮಗೆ ಸಮಸ್ಯೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಆಗುತ್ತೆ. ಜವಾಬ್ದಾರಿ ಇಲ್ಲದೆ ಇರೋರ್ ಥರ ಯಾಕೆ ವರ್ತಿಸ್ತಿದ್ದೀರಾ, ಏನಾಗಿದೆ ಅಂತೇಳಿ ಕೆಟ್ಟ ವ್ಯಸನಗಳಿಗೆ ನೀವು ಬದ್ಧರಾಗ್ಬಿಟ್ಟಿದ್ದೀರಾ ಅಂತ ಕೇಳ್ತಿದ್ದಾರೆ. ಅದರಿಂದ ನೀವು ಹೊರಗೆ ಬರೋದು ಬಹಳನೇ ಮುಖ್ಯ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರಿಗೆ ಮಕ್ಕಳು ಮರಿ ಇರ್ತವೆ, ಹೆಂಡತಿ ಇರ್ತಾರೆ. ಯಾರದೋ ಒಂದು ಸಹವಾಸದಿಂದ ನೀವು ಈ ರೀತಿಯಾಗಿ ನೀವು ತಪ್ಪು ನಿರ್ಧಾರಗಳನ್ನು ತಗೊಂಡು ನಿಮ್ಮದಷ್ಟೇ ನೀವು ನೋಡ್ಕೊಂಡು ಹೋದರೆ ಹೇಗೆ ಸಾಧ್ಯ? ಶೀಘ್ರದಲ್ಲೇ ನಿಮಗೆ ಈ ಒಂದು ವ್ಯಸನದಿಂದ ಹೊರಗೆ ಬರೋದಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೀನಿ. ಅದು ಹೇಗಿರುತ್ತೆ ಅನ್ನೋದನ್ನ ನೀವು ನೋಡೇ ನೋಡ್ತೀರಾ ಅಂತ ಇಲ್ಲಿ ಒಂದು ವಾರ್ನಿಂಗ್ ಕೂಡ ಕೊಡ್ತಿದ್ದಾರೆ. ಹೇಗೆ ಬಾಬಾ ಬಂದ್ಬಿಟ್ಟು ನಿಮ್ಮ ಒಂದು ಏನು ಕೆಟ್ಟ ವ್ಯಸನಗಳಿಗೆ ಶಿಕ್ಷೆ ಕೊಡ್ತಾರೆ ನೋಡ್ರಿ, ಅದರಿಂದ ನೀವೇ ಹೇಳ್ತೀರಾ ಬಾಬಾ ತಪ್ಪಾಯ್ತು ನನಗೆ, ಇನ್ನೊಮ್ಮೆ ಈ ಥರ ಮಾಡೋದಿಲ್ಲ ಅಂತೇಳಿ ನೀವು ಕೇಳ್ತೀರಾ ಅನ್ನೋ ಒಂದು ಸ್ಟ್ರಾಂಗ್ ವಾರ್ನಿಂಗ್ ಕೊಡ್ತಿದ್ದಾರೆ. ಈ ವ್ಯಸನದಿಂದ ನೀವು ಖಂಡಿತವಾಗ್ಲೂ ಹೊರಗೆ ಬಂದೇ ಬರ್ತೀರಾ ಸ್ನೇಹಿತರೆ. ಆ ಒಂದು ವ್ಯಸನದಿಂದ ನೀನು ಹೊರಗೆ ಬಾ ಅಂತೇಳಿ ಸಾಕಷ್ಟು ಜನರ ಮೂಲಕ ನಿಮಗೆ ತಿಳಿ ಹೇಳಿದ್ದಾರೆ. ನೀವು ಬಗ್ಗದೆ ಇರೋದಕ್ಕೆ ಖುದ್ದು ಬಾಬಾರವರೇ ಯಾವುದೋ ರೂಪದಲ್ಲಿ ಬಂದು ನಿಮಗೆ ಶಿಕ್ಷಿಸಲು ಸಿದ್ಧರಾಗಿದ್ದಾರೆ. ಕೆಲವೊಂದು ಚಾಲೆಂಜಸ್ಗಳಿಂದ ದೊಡ್ಡ ಪಾಠನ ಕಲ್ತಿದ್ದೀರಾ, ಕಷ್ಟಗಳಿಂದ, ಇನ್ನೂ ಕಷ್ಟಗಳಿಂದ ಒಳ್ಳೊಳ್ಳೆ ಅನುಭವಗಳು ಸಿಕ್ಕಿದಾವೆ ಅಂತ ಹೇಳ್ಬೋದು. ಇನ್ನೂ ಕೆಲ ಕಷ್ಟ ಇನ್ನೂ ಕೆಲವು ಕಷ್ಟಗಳಿಂದ ನಿಮಗೆ ಯಾವುದು ಸತ್ಯ ಯಾವುದು ಮಿಥ್ಯ ಅನ್ನೋದು ಗೊತ್ತಾಗಿದೆ. ಯಾರು ನಿಮ್ಮನ್ನು ನಿಜವಾಗಿ ನಿಮ್ಮ ಕಷ್ಟದಲ್ಲಿ ಜೊತೆಗೆ ಇರ್ತಕ್ಕಂಥವ್ರು ಅನ್ನೋದು ಗೊತ್ತಾಗಿದೆ. ಇನ್ನು ಕೆಲವೊಂದನ್ನು ನೀವು let go ಮಾಡಬೇಕು ಅಂತ ಇಲ್ಲಿ ಹೇಳ್ತಿದ್ದಾರೆ. ಯಾಕೆಂತಂದರೆ ನೀವು ಸತ್ಯ ಗೊತ್ತಾದಾಗ ಅವರನ್ನು ನೀವು ಕೈ ಬಿಡೋದು ಬಹಳನೇ ಮುಖ್ಯ. ಅದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಮರುಪರಿಶೀಲನೆ ಮಾಡ್ಕೊಂಡು ಕುಂದ್ರೋದ್ರಲ್ಲಿ ಅರ್ಥ ಇಲ್ಲ. ಅದರಿಂದ ನಿಮ್ಮ ಎನರ್ಜಿ ವೇಸ್ಟ್ ಆಗ್ತಿದೆ ಅಂತ ಇಲ್ಲಿ ಹೇಳ್ತಿದ್ದಾರೆ. ಭಯ ಬಿಟ್ಟು ಮುಂದೆ ನೀವು ಸಾಗಿದ್ರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿದೆ, ಬೆಳಕು ಅನ್ನೋದು ನಿಮ್ಮ ಜೀವನದಲ್ಲಿ ಬರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರು ತುಂಬಾ ಹಾರ್ಡ್ ವರ್ಕ್ ಮಾಡಲೇಬೇಕು, ಅದರಿಂದನೇ ನಿಮಗೆ ಕ ಏನು ಫಲ ಅನ್ನೋದು ಸಿಗೋದು ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಅಷ್ಟು ಸುಲಭವಾಗಿ ಕೆಲವೊಂದು ನಿಮಗೆ ಸಿಗೋದಕ್ಕೆ ಬಿಡಲ್ಲ, ಯಾವುದೇ ಗುರುಗಳಾಗಿರಲಿ ದೇವರಾಗಿರಲಿ. ಅದರ ವ್ಯಾಲ್ಯೂ ಕೆಲವರಿಗೆ ತಿಳಿದೇ ಇರೋ ಕಾರಣಕ್ಕೆ ಕಷ್ಟಪಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಅದರ ವ್ಯಾಲ್ಯೂ ನಿಮಗೆ ತಿಳಿದಾಗ ಆ ಕಷ್ಟ ಎಲ್ಲ ಮಂಜಿನಂತೆ ಕರಗಿ ಸಲೀಸಾಗಿ ಹರಿಯೋ ನೀರಿನ ಥರ ನೀವು ಅದನ್ನು ಆರಾಮಾಗಿ ಫೇಸ್ ಮಾಡ್ಕೊಂಡು ಹೊರಗೆ ಬಂದ್ಬಿಡ್ತೀರ. ಹಾಗಾಗಿ ಪ್ರತಿಯೊಂದು ವಸ್ತು, ವ್ಯಕ್ತಿ, ಸಂಬಂಧ, ಪರಿಸ್ಥಿತಿ ಏನೇ ಆಗಿದ್ರೂ ಅದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಅದನ್ನು ಗೆದ್ರಿ ಅಂದರೆ ಖಂಡಿತವಾಗ್ಲೂ ಸಕ್ಸಸ್ ನಿಮ್ಮದೇ. ನೀವು ಪ್ರಯತ್ನ ಮಾಡಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಕೆಲವರಿಗೆ ಕಷ್ಟ ಇದೆ ಅಂತೇಳಿ ಹಾಗೆ ಕುತ್ಕೊಳೋದಕ್ಕೆ ಹೋಗಬೇಡಿ, ಸೊಲ್ಯೂಷನ್ ಏನು ಅನ್ನೋದ್ರ ಮೇಲೆ ಫೋಕಸ್ ಮಾಡ್ರಿ ಅಂತ ಇಲ್ಲಿ ಹೇಳ್ತಿದ್ದಾರೆ. ಆ ದಾರಿಗಳನ್ನು ನಾನೇ ತೋರಿಸ್ತೀನಿ, ಆ ದಾರಿಗಳು ಸುಗಮವಾಗಿರ್ತಕ್ಕಂಥ ದಾರಿನೇ ಆಗಿದೆ. ಯಾಕೆ ಅಂದರೆ ನಾನು ನಿಮಗೆ ದಾರಿ ತೋರಿಸ್ತಿದ್ದಾಗ ನೀವು ಜಾಸ್ತಿ ಅಲ್ಲಿ ಏಳು ಬೀಳುಗಳನ್ನು ನೋಡ್ತಕ್ಕಂಥ ಅವಶ್ಯಕತೆನೇ ಇರಲ್ಲ. ನಾನೇ ನಿಮಗೆ ಖುದ್ದು ಕರ್ಕೊಂಡು ಹೋಗ್ತೀನಿ. ಆ ದಾರಿನಲ್ಲಿ ನೀವು ಹೋಗೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವರಿಗೆ ಅಫರ್ಮೇಷನ್ಸ್ನ ಹೇಳ್ತಿದ್ದಾರೆ, ಅಂದರೆ ದೃಢೀಕರಣಗಳು ಪಾಸಿಟಿವ್ ಆಗಿ ನನ್ನ ಜೊತೆ ಬಾಬಾ ಇದ್ದಾರೆ, ಅದರಿಂದ ಯಾವುದೇ ಸವಾಲುಗಳು ಚಾಲೆಂಜಸ್ ಬಂದರೂ ನನ್ನ ಜೀವನದಲ್ಲಿ ನಾನು ಬಾಬಾರವರ ಕೃಪೆಯಿಂದ ನಾನು ಎಲ್ಲಾನು ಗೆಲ್ತೀನಿ, ನನ್ನ ಕೈನಲ್ಲಿ ಸಾಧ್ಯ ಆಗುತ್ತೆ, ಬಾಬಾ ನನ್ನ ಜೊತೆಗಿದ್ದಾರೆ ಅಂತೇಳಿ ನೀವು ಹಿಂಗೆ ಪ್ರತಿಯೊಂದು ಸವಾಲಿಗೂ ಪಾಸಿಟಿವ್ ಅಫರ್ಮ್ ಮಾಡಿಕೊಂಡು ನೀವು ದಿನ ಸಾಗಿಸಿದ್ರೆ ಶೀಘ್ರವಾಗಿ ನಿಮ್ಮಲ್ಲಿ ಪಾಸಿಟಿವಿಟಿಯಿಂದ ನಿಮಗೆ ಒಳ್ಳೊಳ್ಳೆ ಯೋಚನೆಯ ಮೂಲಕ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತವೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಕೆಲವೊಂದು ಜೀವನದಲ್ಲಿ ಸಕ್ಸಸ್ ಅನ್ನೋದು ಸಿಗೋಕ್ಕಿಂತ ಮುಂಚೆ ಪರೀಕ್ಷೆಗಳು ಜಾಸ್ತಿ ಇರ್ತವೆ ಅಲ್ವಾ? ಯಾಕೆಂತಂದ್ರೆ ಒಂದು ಕಲ್ಲು ಶಿಲೆ ಆಗಬೇಕು ಅಂದರೆ ಎಷ್ಟೋ ಉಳಿಪೆಟ್ಟನ್ನ ತಿಂದಾದ್ಮೇಲೆ ಅಷ್ಟು ಸುಂದರವಾದ ಶಿಲೆ ಆಗುತ್ತೆ. ಎಷ್ಟೋ ಜನರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಿಲ್ಲ, ಅದನ್ನ ತಿಳಿಸೋದಕ್ಕೋಸ್ಕರ ಬಾಬಾ ಈ ಚಾಲೆಂಜಸ್ನ ನಿಮಗೆ ಕೊಡ್ತಿದೆ ಕೊಡ್ತಿದ್ದಾರೆ. ನಿಮ್ಮ ಒಳಗಡೆ ಇರ್ತಕ್ಕಂಥ ಟ್ಯಾಲೆಂಟ್ನ, ನಿಮ್ಮ ಒಳಗಡೆ ಇರ್ತಕ್ಕಂತಹ ಒಂದು ಶಕ್ತಿನ ಜನರು ಈ ಮೂಲಕ ನೋಡಿ ಏನು ಹೀಗಿದ್ರು ಹೀಗಾದ್ರು ಅನ್ನೋದನ್ನು ತೋರಿಸೋದಕ್ಕೋಸ್ಕರನೇ ಈ ಒಂದು ಪರೀಕ್ಷೆಗಳನ್ನು ನಿಮಗೆ ಕೊಡ್ತಿದ್ದಾರೆ. ಖಂಡಿತವಾಗ್ಲೂ ಆ ಪರೀಕ್ಷೆಯಲ್ಲಿ ಸ್ವತಃ ಬಾಬಾರವರೇ ದಾರಿ ತೋರಿಸೋ ಮೂಲಕ ನಿಮ್ಮ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನು ತಂದು ಕೊಡ್ತಿದ್ದಾರೆ ಸ್ನೇಹಿತರೆ. ಏನಂದರೆ ಪ್ರತಿಯೊಂದು ಸವಾಲು ಮುಂದಿನ ಹಂತದ ಬಾಗಿಲು ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ನೀವು ಡಿಸಿಷನ್ಸ್ ತಗೊಂಡ್ರು ಅಲ್ಲಿ ಕಷ್ಟ ಇದೆ, ನನ್ನ ಕೈನಲ್ಲಿ ಇದು ಆಗಲ್ಲ, ಅಯ್ಯೋ ನಾನು ಎಷ್ಟು ದಿನದಿಂದ ಪ್ರಯತ್ನ ಮಾಡ್ತೀನಿ ಆಗ್ತಿಲ್ಲ ಅಂತೇಳಿ ಕುಗ್ಗಿ ಕುತ್ಕೊಳೋದಕ್ಕೆ ಹೋಗಬೇಡಿ. ಒಂದಲ್ಲ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೆ ನೂರಾರು ಪರಿಹಾರ ಇದ್ದೇ ಇರುತ್ತೆ. ಅಂದಾಗಲೇ ಸಮಸ್ಯೆಗಳು ಹುಟ್ಕೊಳ್ಳೋದು. ನಮ್ಮ ಯೋಚನೆ ರೀತಿಗಳು ಬದಲಾಗಬೇಕು. ಓವರಾಲ್ ನಿಮಗೆ ಹೇಳೋದಾದರೆ ಯಾವುದೇ ಚಾಲೆಂಜಸ್ಗಳು ಬಂದ್ರೂ, ಏನೇ ಸವಾಲುಗಳು ಬಂದ್ರೂ ಬಾಬಾರವರು ನಿಮ್ಮ ಜೊತೆಗೆ ಇರೋದ್ರಿಂದ ಎಲ್ಲ ಸವಾಲುಗಳಿಂದ ನೀವು ಹೊರಗೆ ಬರ್ತೀರಾ. ಸಕಾರಾತ್ಮಕವಾಗಿ ಯೋಚನೆ ಮಾಡ್ರಿ. ನಿಮ್ಮ ಒಂದು ಏನು ನಿಮ್ಗೇನಾದ್ರು ಡಿಸಿಷನ್ ಮೇಕಿಂಗ್ ಮಾಡೋದಕ್ಕೆ ಬರಲಿಲ್ಲ ಅಂದರೆ ಗುರು ಹಿರಿಯರ ಒಂದು ಸಲಹೆನ ತೆಗೆದುಕೊಳ್ಳೋದು ಬಹಳನೇ ಮುಖ್ಯ ಆಗಿರುತ್ತೆ. ಅದೇ ಒಂದು ಬಂಧನ ಒಳಗಡೆ ಏನಾದರೂ ಆಗೋಗ್ಬಿಟ್ಟಿದೆ ಅಂತಂದರೆ ಅದನ್ನೇ ಯೋಚನೆ ಮಾಡಿಕೊಂಡು ಅದ್ರ ಒಳಗಡೆನೆ ಕುತ್ಕೊಳೋದಕ್ಕೆ ಹೋಗಬೇಡಿ. ಅದರಿಂದ ಹೊರಗೆ ಬಂದು ನೀವು ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಈ ಯಾವುದೇ ಸವಾಲುಗಳಿಂದ ನೀವು ಹೊರಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನನ್ನ ಆಶೀರ್ವಾದ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ ಅಂತ ಇಲ್ಲಿ ಹೇಳ್ತಿದ್ದಾರೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ.